ಊರಾನವ್ರು ಹೆಂಗೆ ಗೊತ್ತನ್ರಿ, ಈಗ ಏಣಿ ಬಂದಿರೆ ಹದುಳಿದರೆ ಅಂತ ಒಂದು ಬಸವಣ್ಣವ್ರ ವಚನ ಬರ್ತೈತಿ. ಬಂದವ್ರಿಗೆ ನೀವು ಸರಿಯಾಗಿ ಮಾತಾಡ್ಸ್ಲಿಲ್ಲ ಅಂದ್ರೆ ಅವ್ರು ಯಾಕೆ ಬರ್ತಾರೆ? ಹಿಂಗಾಗಿ ಪರಿಸ್ಥಿತಿ ಹದಗೆಟ್ಟಿತ್ತು. ಮೊದಲ ಪದ್ಧತಿ ಹೆಂಗಿರ್ತದೆ, ನಾವ್ ಹೆಂಗಿರ್ತೀವಿ. ಮನ್ಯಾಗ ಕೆಟ್ಟ ಕೆಟ್ಟ ಶಬ್ದ ಮಾತಾಡೋದು, ಕಡಿ ಹೊಡಿ ಅನ್ನೋದು, ಅವ ಸತ್ರೆ ಹಂಗಲೆ ಇವ ಸತ್ರೆ ಹಂಗಲೆ ಹಂಗೆ ಆಗ್ತೀವಿ. ಜಳಕಾನು ಮಾಡೋದಿಲ್ಲ ಕೆಲವೊಬ್ಬರು. ಮಾಡ್ತೀರಾ? ಶಾಲೆ ಇನ್ನೂ ಮುಂದೆ ಉನ್ನತ ಹಂತಕ್ಕೆ ಹೋಗಲಿ, ಒಳ್ಳೊಳ್ಳೆ ವಿದ್ಯಾರ್ಥಿಗಳು ಇಲ್ಲಿ ಪಾಠ ಕಲೀಲಿ. ಆಮೇಲೆ ಟೀಚರ್ಸ್ಗಳು ಅಷ್ಟೇ, ಟೀಚರ್ಸ್ಗಳು ಎಷ್ಟು ಹುಡುಗರಿಗೆ ಕಲಿಸ್ತಾರ.
ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಸುದ್ದಿ.
ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಸ್ಮಾರ್ಟ್ ಗೂಗಲ್ ಟಿವಿಯನ್ನ ದೇಣಿಗೆ ನೀಡಿದ ಶಿಕ್ಷಣ ಪ್ರೇಮಿಯನ್ನ ಸನ್ಮಾನಿಸಲಾಯಿತು. ವಿಜಯಪುರ ಜಿಲ್ಲೆಯ ಕೊಲ್ಹಾರ ತಾಲೂಕಿನ ಕುಪ್ಕಡ್ಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ 55 ಇಂಚ್ ಸ್ಮಾರ್ಟ್ ಗೂಗಲ್ ಟಿವಿಯನ್ನ ದೇಣಿಗೆ ನೀಡಿದ ಕುಪ್ಕಡ್ಡಿ ಗ್ರಾಮದ ಯುವಕ ಕೆಪಿಸಿಎಲ್ ಬಳ್ಳಾರಿ ಅಭಿಯಂತರರು ಶಿಕ್ಷಣ ಪ್ರೇಮಿಯಾದ ಶಿವಾನಂದ್ ರಾಮನಗೌಡ ಬಿರಾದರ್ ಅವರನ್ನ ಗ್ರಾಮದ ಗುರು ಹಿರಿಯರು ಹಾಗೂ ಶಾಲೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಿವಾನಂದ್ ಬಿರಾದಾರ್, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ 1ನೇ ಹಾಗೂ 2ನೇ ವರ್ಗದ ಮಕ್ಕಳು ಚಟುವಟಿಕೆಗಳ ಮೂಲಕ ಪಾಠ ಆಲಿಸಲು ಸಹಾಯಕವಾಗಲು ಸ್ಮಾರ್ಟ್ ಟಿವಿ ನೀಡಿ ನಾನು ಕಲಿತ ಶಾಲೆಗೆ ಸಣ್ಣ ಸೇವೆಯನ್ನ ಮಾಡಿರುವುದಾಗಿ ಹೇಳುವುದರ ಜೊತೆಯಲ್ಲಿ ಗ್ರಾಮದ ಸರ್ವರು ಪ್ರಾಥಮಿಕ ಶಾಲೆಯ ಅಭಿವೃದ್ಧಿಗೆ ಕೈ ಜೋಡಿಸಲು ಸಹಕರಿಸಲು ಸಹ ಕೋರಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಕಾಶಿಲಿಂಗ್ ಹಿರೇಮಠ್, ಸಿದ್ದಗೌಡ ಪಾಟೀಲ್, ಗುರನಗೌಡ ಬಿರಾದಾರ್, ಉದಯಕುಮಾರ ಹಳ್ಳಿ, ಸಂಗನಗೌಡ ಬಿರಾದಾರ್, ರಾವ್ಸಾಬ್ ಬಿಡಗಿ, ಸತ್ಯಪ್ಪ ಮದ್ಗುಣ್ಕಿ, ಶ್ರೀಮಂತ್ ಇಂಡಿ, ಅಮೀನ್ ಸಾಬ್ ಪೆಂಡಾರಿ, ಶಾಲೆ ಎಸ್ಡಿಎಂಸಿ ಅಧ್ಯಕ್ಷ ಚನ್ಗೊಂಡ್ ಬಿರಾದಾರ್ ಸೇರಿದಂತೆ ಶಾಲಾ ಮುಖ್ಯ ಗುರುಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಬಿಲ್ಡಿಂಗ್ ಕಟ್ಬೇಕಾದ್ರೆ ಫಸ್ಟ್ ಪಾಯ ಹಾಕೋದೇ ಮೇನ್ ಇರ್ತೈತಿ. ನಾವು ಫೌಂಡೇಶನ್ ಕರೆಕ್ಟ್ ಹೊಡೆದಿವಿ ಅಂತಂದ್ರೆ ನೀವು ಎಷ್ಟರೇ ಮ್ಯಾಲ ಫ್ಲೋರ್ ಕಟ್ಕೋತ ಹೋಗ್ರಿ, ಅದು ಗಟ್ಟಿ ಹಾಕೋತ ಹೋಗುತ್ತೆ. ಅದೇ ತೆರನಾಗಿ ಈಗ ನಾವು ಇಲ್ಲಿ ಬಂದಿದ್ದು ಏನಂತಂದ್ರೆ ಹೈಸ್ಕೂಲದಲ್ಲಿ ನಾನು ಕಲ್ತಿಲ್ಲ, ಅದು ಹೈಸ್ಕೂಲ್ ಇತ್ತಿತ್ತಲಾಗ ಆಯಿತು. ಬಟ್ ಈ ಸ್ಕೂಲಿಗೆ ಬರೋಣ ಅದೆಲ್ಲ ನಮ್ಗೆ ನೆನಪಾಗತ್ತೆ, ಇದು ನಾವೇ ಕಲ್ತಿದ್ದಪ್ಪ ಸಾಲಿ ಅಂತ. ಯಾಕಂದ್ರೆ ಇವು ಮೂರು ಏನು ಕಲ್ಲಿನ ಗೋಡೆ ಅದಾವಲ್ಲ, ಅವು ಕಲ್ಲಿನ ಗೋಡೆ ರೂಮಲ್ಲಿ ನಾವು ಕಲ್ತಿದ್ವಿ. ಒಂದು 25 ವರ್ಷ ಆಗಿರ್ಬೇಕು ನಾವು ಇಲ್ಲಿ ಹೈಸ್ಕೂಲ್ ಇದು 7ನೇ ಕ್ಲಾಸ್ ಮುಗಿಸಿ. ಅದು ನೋಡ್ರಿ, ಅದು ಗಟ್ಟಿ ಮೂರು ಪಾದ ಫುಲ್ ಮ್ಯಾಲೆ ಹಂಚಿಂದ ಅಷ್ಟೇ ತೆಗೆದ್ರು, ಆದ್ರೆ ಫುಲ್ ಗಟ್ಟಿ ಅದಾವ ಇವು. ಈಗೆಲ್ಲ ಇದ್ದಿದ್ದು ಏನಾಗ್ತಾವ, ಎಲ್ಲ ಮುಚ್ಕೋತ ಬೀಳ್ತಾವ. ಅಂದ್ರೆ ಹಳಿ ಜನ ಅಷ್ಟು ಗಟ್ಟಿದ್ರಂತ, ಅವರು ಚಲೋ ಊಟ ಮಾಡ್ತಿದ್ರು, ಚಲೋ ತೆಗೆ ಸಾಲಿ ಕಟ್ತಿದ್ರು. ಸಾಲಿ ಕಟ್ಬೇಕಂದ್ರು ಅದ್ರೊಳಗೆ ಮುಂದೆ ನಿಂತ ಅದ್ರೊಳಗೆ ಏನೋ ಕಲಬೆರಿಕೆ ಆಗ್ಲಾರ್ದಂಗೆ ಗಟ್ಟಿ ಮುಟ್ಟಿ ಕಟ್ತಿದ್ರು. ಅವ್ರ ಹಿರಿಯರು ಕಟ್ಟ್ಯಾರ ಸಾಲಿ ಅದಾವ. ಇವತ್ತಿನ ರೋಡ್ಗಳು, ಇವತ್ತಿನ ಬಿಲ್ಡಿಂಗ್ಗಳು ನೋಡ್ತೀವಿ ನಾವು. ನಾವು ಒಬ್ಬ ಇಂಜಿನಿಯರೇ, ನಾನು ಸರ್ಕಾರಿ ಇಂಜಿನಿಯರ್. ಅಲ್ಲಿ ಏನು ನಡೀತೈತೆ ಅನ್ನೋದು ನಮಗೂ ಗೊತ್ತಿರುತ್ತೆ. ಕೆಲವೊಂದು ಮಾತಾಡಬಾರ್ದು, ಕೆಲವೊಂದು ಮಾತಾಡಬೇಕು. ಆ ಥರದ ಪರಿಸ್ಥಿತಿ ಒಳಗೆ ಆ ಹಿರಿಯರು ಏನು ಮಾರ್ಗದರ್ಶನ ಮಾಡಿ ಕಟ್ಟಿ ಹೋಗ್ಯಾರಲ್ಲ, ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದೇ ನಾವು ಭಾಳ ಇಂಪಾರ್ಟೆಂಟ್.
ಯಾಕಂದ್ರೆ ಒಂದೇನೋ ಒಂದು ದಾನಿಗಳು ಕೊಡ್ತಾ ಇದ್ದಾರೆ ಅಂತಂದ್ರೆ ನಾವೇನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ಆ ಥರ ಫಂಕ್ಷನ್ ಗಿಂಕ್ಷನ್ ಮಾಡಬೇಕು ಅಂತ ಅನಿಸಿದ್ದಿಲ್ಲ. ಸರ್ ಏನಾದ್ರು ಇಲ್ರಿ, ಎಲ್ಲರೂ ಬರ್ತಾರ, ಸ್ವಲ್ಪ ಚಂದ ಆಕತಿ ನೋಡೋಣ ಅಂತ ನಾನು ಒಪ್ಕೊಂಡೆ. ಅದು ಯಾವಾಗಲೂ ನಾವೇನು ಅಂತ ನಾವು ಈ ಶಾಲೆಯಲ್ಲಿ ಎಷ್ಟು ಕಲ್ತು ಇದನ್ನ ಮಾಡಿವಿ ಅಂತಂದ್ರೆ ನಾವು ಏನು ಕೊಟ್ಟರು ಏನೈತಿ, ಏನು ಕೊಟ್ಟರು ಕಡಿಮೆನೇ ನಾವು. ಆದ್ರೆ ಅದನ್ನ ಉಪಯೋಗ ತಗೊಂಡು 4 ಜನ ನಾವು ಅಷ್ಟೇ. ನಾನು ಇಲ್ಲಿ ಹೈಸ್ಕೂಲ್ ಪ್ರೈಮರಿ ಸ್ಕೂಲ್ ಮುಗಿಸಿದಾದ್ಮೇಲೆ ನಾವು ಹಿಂಗೆ ಯಾರೋ ನಿಮ್ಮಂಥ ದಾನಿಗಳು ಕೊಟ್ಟಿದ್ದ ಸ್ಕೂಲಲ್ಲೇ ಕಲ್ತಿರ್ತೀವಿ, ಗೌರ್ಮೆಂಟ್ ಸ್ಕೂಲಲ್ಲೇ ಹಾಸ್ಟೆಲ್ಗಳಲ್ಲಿ ಕಲ್ತೀವಿ. ಎಲ್ಲ ದೇವರಾಜ ಅರಸು ಅವ್ರ ಪುಣ್ಯ, ನಾವೆಲ್ಲ ಹಾಸ್ಟೆಲ್ನಾಗ ಕಲ್ತೀವಿ. ಇಂಜಿನಿಯರಿಂಗ್ ಕಾಲೇಜ್ ನಾವು ಹಾಸ್ಟೆಲ್ನಾಗ ಕಲ್ತೀವಿ. ಆಮೇಲೆ ಜಾಬ್ ಸಿಕ್ತು. ಅದಕ್ಕೆ ನೀವು ಅಷ್ಟೇ ಈಗ ಕಲಿತೀರಿ, ಮುಂದೆ ಹೋಗ್ತೀರಲ್ಲ, ನಿಮ್ಗೆ ಎಷ್ಟು ಸಾಧ್ಯ ಐತೆ ಅಷ್ಟೇ. ಹೌದಪ್ಪ ಇಲ್ಲಿ ಕೊಡಂದಾರ, ನಾವೆಲ್ಲರೂ ಏನಾರು ಒಂದು ಕೊಡಬೇಕು ಅಂತ ಸಾಲ ಮಾಡಿ ಏನು ಕೊಡೋದು ಬೇಕಾಗಿಲ್ಲ. ಇದ್ದವರು ಒಂದಿಷ್ಟು ಕೊಟ್ರೆ ಸಾಕು, ಇಲ್ಲಾರ್ದವ್ರು ಏನಿಲ್ಲ. ಒಂದ್ಸಾರಿ ಯಾವುದೋ ಒಂದು ವಿಡಿಯೋ ನೋಡ್ತಿದ್ದೆ, ನಾವು ಒಬ್ಬ ಇವು ಹೇಳ್ತಾನಂತ, ಸರಿ ಮಠ ಕಟ್ಟೋದೈತಿ, ನಾ ಏನ್ರ ಕೊಡ್ಬೇಕಂತ ಮಾಡೀನ್ರಿ, ನನ್ನ ಬಳಿ ಏನೂ ಇಲ್ರಿ. ಗುರುಗಳು ಹೇಳ್ತಾರಂತ, ಏನೂ ಇಲ್ಲ ಅಂದ್ರೆ ರಟ್ಟಿ ಒಳಗೆ ಬಲ ಐತಿಲ್ಲ, ಏನ್ ಮಾಡ್ತಾನ್ರಿ, ಬಂದು ಸುಣ್ಣವನ್ನ ಬಡದು ಹೋಗಿ, ಅದ ಒಂದು ನಿನ್ ಪುಣ್ಯ ಅಂದ್ರೆ ಅಷ್ಟೇ ಇರ್ತೈತೆ. ಅದು ಕೊಡೋದಂದ್ರೆ ಅವ್ರು ಹೌದಪ್ಪ ಇದನ್ನ ಕೊಡ್ಬೇಕಂತಿಲ್ಲ, ಅವ್ರವ್ರಿಗೆ ಎಷ್ಟು ಸಾಧ್ಯ ಇರುತ್ತೆ ಅಷ್ಟು ಕೊಟ್ರೆ ಮುಂದಕ್ಕೆ ಹೋಗುತ್ತೆ ಅಷ್ಟೇ. ಆಮೇಲೆ ವಿದ್ಯಾರ್ಥಿಗಳಿಗೆ ನಾನು ಇಲ್ಲಿ ನೋಡಿದ್ದು ಅಂದ್ರೆ, ಈ ಸಾಲಿ ಮೇಲೆ ಭಾಳ ಹಿಂಗೆ ನೋಡ್ಕೊತ ಹೋಗಿದ್ವಿ, ಕುರಿ ಎಲ್ಲ ದನಗಳೆಲ್ಲ ಇಲ್ಲೇ ಬೀಳ್ತಿದ್ವಿ, ಓಡಾಡ್ತಿದ್ವು ಸಂಡೇ ಬಂದ್ರೆ. ಆಮೇಲೆ ಸಾಯಂಕಾಲ 6 ಗಂಟೆ 7 ಗಂಟೆ ಆದ್ರೆ ಇಲ್ಲೆಲ್ಲ ಹುಡುಗರು ಬಂದು ದಾಂಧಲಿ ಮಾಡೋದು, ಅವು ಸೈಕಲ್ ಆಡೋದು, ಇಲ್ಲಿ ಬಂದು ಏನೇನೋ ಒಟ್ಟು ಗಲೀಜು ಮಾಡಿ ಹೋಗ್ಬಿಡೋರು. ನನಗೆ ಏನಪ್ಪ ಇದು, ಯಾವುದು ಹಳಿ ದೇಗಲುಗಳು ಇರ್ತಾವಲ್ರಿ ಮೊದಲು, ಹಂಗೆ ದೇಗಲು ಆಗ್ಬಿಟ್ಟತ್ಲ ಇದು ಅಂತ ಅನಿಸ್ತಿತ್ತು. ಯಾಕಂದ್ರೆ SDMC ಇದ್ದಿದ್ದಿಲ್ಲ, ಊರಾನವರು ಬರ್ತಿದ್ರು. ಬಂದ್ರೆ ಇಲ್ಲಿ ಊರಾನವ್ರು ಹೆಂಗೆ ಗೊತ್ತನ್ರಿ, ಈಗ ಏಣಿ ಬಂದಿರೆ ಹದುಳಿದರೆ ಅಂತ ಒಂದು ಬಸವಣ್ಣವ್ರ ವಚನ ಬರ್ತತೆ. ಕುಳ್ಳಿರೆಂದರೆ ನಿಮ್ಮ ಮನೆ ನಿಮ್ಮ ನೆಲ ಕುಳಿ ಬೀಳುವುದೇ ಅಂತಂದ್ರೆ, ಬಂದವರಿಗೆ ಬಂದ್ರೇನ್ರಿ ಹೌದ್ರಿ ಬರ್ರಿಪ್ಪ ಅಂದ್ರೆ ಅವ್ರು ಬರ್ತಾರ. ಬಂದವ್ರಿಗೆ ನೀವು ಸರಿಯಾಗಿ ಮಾತಾಡ್ಸ್ಲಿಲ್ಲ ಅಂದ್ರೆ ಅವ್ರು ಯಾಕೆ ಬರ್ತಾರೆ? ಹಿಂಗಾಗಿ ಪರಿಸ್ಥಿತಿ ಹದಗೆಟ್ಟಿತ್ತು ಮೊದಲ. ಹಂಗ ಬಂದವ್ರಿಗೆ ಬರೋರಿಗೆ ಇಲ್ಲಿ ಮರ್ಯಾದೆ ಸಿಕ್ಕರೆ ಎಲ್ಲರೂ ಬರ್ತಿರ್ತಾರೆ. ಈಗ ಏನೇ ಆಯ್ತು, ಇತ್ತಿತ್ತಲಾಗ SDMC ಆಯಿತು, ಆಮೇಲೆ ಸಾಲಿ ಸ್ವಲ್ಪ ಇಂಪ್ರೂವ್ ಆಗ್ಲಕತ್ತು, ಎಲ್ಲರೂ ಬರಾತು ಹೋಗಾತ್ರು. ಅದಕ್ಕೆ ಹೇಳತ್ತೀನಿ, ಒಂದ್ಸಾರಿ ನಾವು ಒಳ್ಳೆ ಮಾರ್ಗದಾಗ ಏನಾರು ಮಾಡಿದ್ವಿ ಅಂತಂದ್ರೆ ಹಂಗೆ ಎಲ್ಲರೂ ಬರ್ತಿರ್ತಾರ ಹೋಗ್ತಿರ್ತಾರ. ಆದ್ರೆ ಹೇಳಿದ್ರ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಲಾಸ್ಟ್ ಒಂದು 15-20 ವರ್ಷದಿಂದ ಇಲ್ಲಿ ಮುಳವಾಡಕ್ಕೆ ಬಂದಾಗ ಒಂದ್ಸಾರಿ ಹೇಳಿದ್ರು, ನಿಮ್ಮ ಊರ ಭಾಳ ಚಲೋ ಐತಿ, ಕೊಡಾಕ್ ನಿಂತ್ರಂದ್ರ ನಾ ಮುಂದೆ ನೀ ಮುಂದೆ ಕೊಡ್ತಾರ.
ಆದ್ರೆ ಅಪ್ಪಾರ ಒಂದು ಮಾತಲ್ಲಿ ಹೇಳೋದ್ರ ನಾನು ಕೇಳಿಸ್ಕೊಂಡೆ, ಸಣ್ಣವಿದ್ದೆ, ನಾ ಕಾಲೇಜ್ಗೆ ಹೋಗಿದ್ದೆ, ಎಲ್ಲ ಮಾಡ್ತಾರೆ. ಆದ್ರೆ ನಿಮ್ಮ ಊರಾಗ ಗುಡಿ ಕಟ್ತಾರ, ಮಣಿ ಮಠ ಕಟ್ತಾರ, ಸಾಲಿ ಕಟ್ತಾರ, ಊರು ಸ್ವಚ್ಛತಾ ಇಲ್ಲ ಅಂತ ಅನ್ನೋದನ್ನ ನಾ ಕೇಳಿಸ್ಕೊಂಡೀನಿ. ಎಲ್ಲ ಹಿರಿಯರಿದ್ದೀರಿ. ಆಮೇಲೆ ಇನ್ನೊಂದು ಹೇಳ್ಬೇಕಾದ್ರೆ ಈಗ ಅಧ್ಯಕ್ಷರ ನಮ್ಮ ಪೆಂಡಾರಿ ಅಣ್ಣವ್ರ ಮನೆಯವರು ಅಕ್ಕಾರ ಆಗಿದಾರ. ಇರುವುದು ಒಂದೇ ವರ್ಷ, ಒಂದೂವರೆ ವರ್ಷ ಇರ್ಬೋದು. ದಯವಿಟ್ಟು ನಮ್ಮ ಊರಿಗೆ ಏನಾರು ಒಂದು ವ್ಯವಸ್ಥೆ ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ಏನು ನಮ್ಮ ಸಾಲಿ ಹುಡುಗರು ಮೂಗು ಮುಚ್ಕೊಂಡ್ ಬರ್ತಾ ಇದಲ್ಲ, ಅದನ್ನೆಲ್ಲ ಹೇಳಬಾರ್ದು ಅನಿವಾರ್ಯ. ನಮ್ಮ ಮನೆ ಎಲ್ಲ ಇದೆ, ಎಲ್ಲ ನಮ್ಮ ಮನೆಯವ್ರ ಅದೀವಿ, ಅಣ್ತಮ್ಮರು. ನಂದೊಂದು ಏನಂದ್ರೆ ಈಗ ಹಿರಿಯರು ಈಗ ಈಗಿನ ಹುಡುಗರು ಹೆಂಗಾಗ್ಯಾವ ಅಂತಂದ್ರೆ ಯಾರು ಮಾತು ಕೇಳಲ್ರಿ, ಯಾರು ಮರ್ಯಾದೆ ಕೊಡೋದಿಲ್ಲ. ಆದ್ರೆ ನಮ್ಮ ಊರಾಗ ಅದೊಂದು ಸ್ವಲ್ಪ ಇಲ್ಲ ಅಂತೀನಿ, ಎಲ್ಲರೂ ಮರ್ಯಾದೆ ಕೊಡ್ತಾರ, ಮಾತಾಡ್ತಾರ, ಚಂದ ಮಾತಾಡ್ತಾರ. ಯಾಕಂದ್ರೆ ನಮ್ಮ ಹಿರಿಯರು ಚಲೋ ಅದಾರ. ಹಿರಿಯರ್ ಅಣ್ಣವ್ರ ಮನ್ಯಾಗ ಚಲೋ ಇರ್ಲಿಲ್ಲ ಅಂದ್ರೆ ನಮ್ಮ ಮನ್ಯಾಗ ನಮ್ಮ ಅವ್ವ ಅಪ್ಪನ ಯಾಕಂದ್ರೆ ಕೆಟ್ಟ ಕೆಟ್ಟ ಭಾಷೆ ಮಾತಾಡ್ತಿದ್ರ ಅಂದ್ರೆ ನಾವೇನ್ ಮಾಡ್ತೀವಿ, ನಾವು ಅದನ್ನೇ ಮಾತಾಡ್ತೀವಿ. ನಿಮ್ಗೊಂದು ಕಾಮಿಡಿ ಐತೆ ಹೇಳ್ತೀನಿ. ಊರ ಪದ್ಧತಿ ಹೆಂಗಿರ್ತದ, ನಾವ್ ಹೆಂಗಿರ್ತೀವಿ. ಮನ್ಯಾಗ ಕೆಟ್ಟ ಕೆಟ್ಟ ಶಬ್ದ ಮಾತಾಡೋದು, ಕಡಿ ಹೊಡಿ ಅನ್ನೋದು, ಅವ ಸತ್ರ ಹಂಗಲೆ ಇವ ಸತ್ರ ಹಂಗಲೆ ಹಂಗೆ ಆಗ್ತೀವಿ. ಮನ್ಯಾಗ ಬೆಳಿಗ್ಗೆ ಎದ್ದ ಕೂಡಲೇ ತಂದೆ ತಾಯಿ ಕಾಲು ಎಷ್ಟು ಜನ ಮುಗಿತೀರಿ ಮುಂಜಾನೆ ಎದ್ದ ಕೂಡಲೇ? ನಮಸ್ಕಾರ ಮಾಡ್ಬೇಕು, ವಿಭೂತಿ ಹಚ್ಕೋಬೇಕು, ದೇವ್ರಿಗೆ ಕೈ ಮುಗಿಬೇಕು. ಜಳಕಾನ ಮಾಡೋದಿಲ್ಲ ಕೆಲವೊಬ್ಬರು, ಮಾಡ್ತೀರಾ? ಅದಕ್ಕ ಪದ್ಧತಿ ನಮ್ದು ಹೆಂಗಿರುತ್ತೋ ನಾವು ಹಂಗಾಗ್ತೀವಿ. ಆಮೇಲೆ ಇನ್ನೊಂದು ಇದಾರ, ಚಲೋ ಚಲೋ ಹಾಕೋತ ಹೋಗೋಣ. ಏನಾಕೈತ್ ನೋಡ್ರಿ, ಕೆಟ್ಟದ್ದು ಅನ್ನೋದು ಒಳಗೆ ಯಾವ್ದಾರ ಒಂದು ಬತ್ತಂದ್ರೆ ಎಲ್ಲಿ ಬರ್ತಂದ್ರೆ ಅವ ಹಂಗೆ ಮಾತಾಡ್ಕೋತ ಜಗಳ ಹಚ್ಬಿಡ್ತೈತೆ ಅವ್ರವ್ರಿಗೆ. ಮೂರು ಜನ ಜಗಳ ಹತ್ತಾನ, ಏನತ್ತಾನ, ಹೌದೌದು ನೋಡಿ ಹೇಳ, ನಾನಾ ಸಾಲಿ ಕಲ್ಸಿರ್ಲಿಲ್ಲ ಅಂದ್ರೆ ಇವ್ಯಾ ಹುಡುಗರು ಜಾನೆ ಹಾಕಿದ್ರು, ನಾನೇ ಇಂಪಾರ್ಟೆಂಟ್ ಈ ಸಾಲಿಗೆ ಅಂತ ನಾವು. ಏ ಹೌದನಪ್ಪ ನೀ ಇಂಪಾರ್ಟೆಂಟ್ ಅಂದ. ಹಂಗೆ ಹಂಗೆ ಒಬ್ಬ ಗಪ್ಪ ಆದ್ರೆ ಗಪ್ಪ ಹಾಕಿತ್ತು, ನಾನು ಬಂದ್ಬಿಡ್ತೇನೆ ಒಬ್ಬಗ. ಅವ ಏನತ್ತಾನ, ಇವ ಏನ್ ಹೇಳ್ತಾನ, ಹೌದಪ್ಪ ನೀನು ಕಲಿಸಿದ್ದಿ ಒಳ್ಳೇದು, ನಾನೇ ಹೋಗಿ ಅಡ್ಡಾಡಿ ಊರಾನ ಹುಡುಗರನ್ನೆಲ್ಲ ಕರ್ಕೊಂಬಂದಿರ್ಲಿಲ್ಲ ಅಂದ್ರೆ ನಿನ್ನ ಸಾಲಿಗೆ ಯಾರು ಬರ್ತಿದ್ರು ಅಂತ. ಏ ಇವನ್ನ ಇಬ್ರಿಗೆ ಜಗಳ ಹತ್ತಿ ಇನ್ನೂ ಮೂರನೇದವ ಅವ ಫುಲ್ ಇವನ್ಕಿಂತ ಡೇಂಜರ್ ಅವ. ನಾನೇ ರೊಕ್ಕ ಹಾಕಿ ನಾ ಇಲ್ಲಿ ಮ್ಯಾನೇಜ್ಮೆಂಟ್ ಮಾಡಿ ಎಲ್ಲಾರನ್ನೂ ಟೀಚರ್ ಸ್ಟಾಫ್ ತಗೊಂಡು ಮಾಡಿರ್ಲಿಲ್ಲ ಅಂದ್ರೆ ಇಲ್ಲೇನ್ ಹಾಕಿತ್ತು, ಸಾಲಿನ ಹಾಕಿದ್ದಿಲ್ಲ, ಇಲ್ಲಿ ಕುರಿ ದೊಡ್ಡಿತ್ತು ಅಂತನು ಜಗಳ ಹತ್ತಿ ಬಿಡ್ತತ್ರಿ. ನಾ ಮಾಡಿದ್ದು ಅಂತ ಅವ, ನಾ ಮಾಡಿದ್ದು ನಾ ಮಾಡಿದ್ದು ಅನ್ಕೊಂತ ಏನಾಯ್ತು, ಸಾಲಿ ಬಂದು ಬಿತ್ತು. ಏನು ಯಾಕೆ ಬಂದ್ ಬಿತ್ತು? ಈ ಊರಾಗ ಏನ ಹೇಳಿದ್ದಲ್ರಿ, ಹೋಗಿ ಏನ್ ಹೇಳ್ತಾನ, ಒಂದು ಜನರಿಗೆ ಹೇಳ್ಬೇಕು. ಒಂದ್ ಸತ್ಯ ಯಾವ್ದಾರ ಐತಪ್ಪ ಅಂದ್ರೆ 1,000 ಮಂದಿಗೆ ಹೇಳ, ಬರ್ರಿಪ್ಪ ಚಲೋ ಐತಿ ಚಲೋ ಐತಿ. ಒಂದ್ ಸುಳ್ಳು ಹೇಳ್ಬೇಕಂದ್ರ ಏನೋ ಬೇಡ, ಒಬ್ರು ಹೇಳಿದ್ರೆ ಸಾಕು, ಅದು ಹತ್ತು ಹೊಂಡೋದಕ್ಕೆ ಹಿಂಗೆ ಹೋಗಿ ಸುತ್ತ ಹೊಡೆದು ಊರೆಲ್ಲ ಹೇಳ್ಬಿಟ್ಟಿರ್ತಾರೆ. ಹಂಗ ಅವ ಮೊದಲ ಸಾಲ್ ಚಲೋ ಐತಪ್ಪ ಅನ್ನಕ್ ಒಂದ್ ವರ್ಷ ತಗೊಂಡಿದ್ದ. ಸಾಲ್ ಸರಿ ಇಲ್ಲ, ಎಲ್ಲ ದುಡ್ಡು ತಿನ್ನ ಆತಾರ, ಜಗಳಾಡ ಆತಾರ ಅಂತ ಒಬ್ಬನ ಮುಂದೆ ಹೇಳ್ದ. ಒಂದ್ ವಾರದಾಗ ಸುತ್ತ ಹೊಡೆದು ಬಂದು ಸಾಲಿಗೆ ಯಾರೋ ಅಡ್ಮಿಷನ್ ಮಾಡಿ ಏನಾಯ್ತು, ಹೆಂಗಿತ್ತು ಹಂಗ ಆಯ್ತು, ಏನೂ ಇಲ್ಲ.
ಅವಾಗ ನಾವು ಅರ್ಥ ಮಾಡ್ಕೋಬೇಕು ಏನಂದ್ರೆ, ಯಾರೇ ಇರಲಿ ಅವರು, ನನ್ನಿಂದ ಇದಾಯ್ತು ಅನ್ನೋದನ್ನು ನಾವು ಯಾವಾಗ ಬಿಡ್ತೀವಲ್ಲ, ಊರ್ನು ಉದ್ಧಾರ ಆಗತ್ತ, ನಾವು ಉದ್ಧಾರ ಆಗ್ತೀವಿ, ಎಲ್ಲರೂ ಉದ್ಧಾರ ಆಗ್ತೀವಿ. ನಾ ಮಾಡಿರ್ಲಿಲ್ಲ ಅಂದ್ರೆ ಇದು ಆಗತ್ತಿದ್ದಿಲ್ಲ ಅಂತ ನಮ್ಮ ಮನಸ್ಸಿನಾಗ ಯಾವಾಗ ಬರ್ತತಿ, ಅಲ್ಲಿ ಅವನತಿ ಸ್ಟಾರ್ಟ್ ಆಯ್ತು ಅಂತ ಅರ್ಥ ಅದು. ಅದಕ್ಕೆ ನಾನು ಈಗ ಮ್ಯಾಲ ವೇದಿಕೆ ಮೇಲೆ ಕೂತಾಗ ಶಾಲೆ ಇನ್ನೂ ಮುಂದೆ ಉನ್ನತ ಹಂತಕ್ಕೆ ಹೋಗಲಿ, ಒಳ್ಳೊಳ್ಳೆ ವಿದ್ಯಾರ್ಥಿಗಳು ಇಲ್ಲಿ ಪಾಠ ಕಲೀಲಿ. ಆಮೇಲೆ ಟೀಚರ್ಸ್ಗಳು ಅಷ್ಟೇ, ಟೀಚರ್ಸ್ಗಳು ಎಷ್ಟು ಹುಡುಗರಿಗೆ ಕಲಿಸ್ತಾರ ಅಷ್ಟು ಹುಡುಗರು ಕಲಿತಾವ. ಒಂದು ಹುಡುಗರು ಕಲ್ತಿರೋದಿಲ್ಲ, ಇಲ್ಲ ಸಾಲಿ ಸರ್ಗಳು ಕಲಿಸಿರೋದಿಲ್ಲ, ಇಲ್ಲ ಅಂದ್ರೆ ತಂದೆ ತಾಯಿ ಅವ್ರಿಗೆ ಬುದ್ಧಿ ಹೇಳಿದಿಲ್ಲ. ಅವು ಮೂರಕ್ಕೆ ಪ್ರಾಬ್ಲಮ್ ಆಗತ್ತೆ. ಅಬ್ದುಲ್ ಕಲಾಂಜಿ ಅವ್ರದ್ದೊಂದು ಬುಕ್ ಓದ್ತಿದ್ದೆ ನಾನು. ಒಳ್ಳೊಳ್ಳೆ ಮಾರ್ಕ್ಸ್ ತೆಗೀರಿ, ಒಳ್ಳೊಳ್ಳೆ ಪರ್ಸ್ನಾಲಿಟಿ ಬೆಳೆಸುವರಿ, ಒಳ್ಳೊಳ್ಳೆ ದೇಶಭಕ್ತಿ ಬೆಳೆಸುವರಿ, ತಂದೆ ತಾಯಿ ಗೌರವ ಕೊಡ್ರಿ, ಆಮೇಲೆ ಊರನ್ನ ಹುಟ್ಟಿದ ಊರು, ಆಮೇಲೆ ಮುಂದಿನ ಇದರಲ್ಲಿ ನೀವು ಬೆಳಗಲಿ ಅಂತ ಹೇಳ್ತಾ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ಈ ಮಹನೀಯರಿಗೆ ಹಾಗೂ ವಿದ್ಯಾರ್ಥಿಗಳ ಶಿಕ್ಷಕರಿಗೆ.
गुर्दे और पित्ते की पथरी के मरीजों के लिए खुशखबरी। R&S pharma पेश करते हैं बेहतरीन इलाज डॉक्टर सादिया और डॉक्टर नसरीन की निगरानी में। पत्थर दोबारा जल्दी ना होने का मुकम्मल इलाज, no operation, no side effect, खानदानी सिलसिला है जारी। पत्थर घुल कर साफ और दवा पर कोई परहेजी की पाबंदी भी नहीं, होम डिलीवरी भी अवेलेबल है। मज़ीद तफसीलात के लिए रब्त करें R&S pharma, opposite Canara bank, Bahadurpura, Hyderabad, 9390610436 या 9703939436 पर कांटेक्ट करें। इरकान की दवा भी फ्री दी जा रही है।